ನಿಮ್ಮನ್ನು ಪ್ರೀತಿಸುವವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡಬೇಕು. ಯಾಕೆಂದರೆ ನಮ್ಮ ಅಂಗೈಯಲ್ಲಿ ಕೈ ಬೆರಳುಗಳು ಹೇಗೆ ವ್ಯತ್ಯಾಸವಾಗಿರುತ್ತೋ ಹಾಗೆಯೇ ಪ್ರತಿಯೊಬ್ಬರು ತೋರಿಸೋ ಪ್ರೀತಿಯಲ್ಲಿ ವ್ಯತ್ಯಾಸವಿರುತ್ತೆ. ನಮ್ಮನ್ನು ಪ್ರೀತಿಸುವವರನ್ನು ಗೌರವದಿಂದ ನೋಡಬೇಕು. ನಮ್ಮ ಪ್ರೀತಿಯನ್ನು ಕಡೆಗಾಣಿಸುವವರನ್ನು ತೊರೆದು ಮುಂದೆ ಸಾಗಬೇಕು. ನಮ್ಮನ್ನು ಪ್ರೀತಿಸುವವರು ನಮ್ಮೆಲ್ಲ ಹಿಂಸೆಯನ್ನು ಸಹಿಸುವರೆಂದು ಹೆಚ್ಚು ನೋವು ಕೊಡಲು ಹೋಗಬೇಡಿ. ಯಾಕೆಂದರೆ ಮನಸ್ಸಿನಿಂದ ನಿಮ್ಮನ್ನು ಒಮ್ಮೆ ತೆಗೆದು ಹಾಕಿದರೆ ಮತ್ತೆಂದೂ ಅವರ ಪ್ರೀತಿ ನಿಮಗೆ ಸಿಗುವುದಿಲ್ಲ. ನಮ್ಮ ಜೀವನದಲ್ಲಿ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ಜೊತೆಯಲ್ಲಿದ್ದಾಗ ಅವರ ಬೆಲೆ ನಮಗೆ ತಿಳಿಯುವುದಿಲ್ಲ. ಕಳೆದುಕೊಂಡಾಗ ಬೇಕು ಅಂದರೂ ನಮಗೆ ಸಿಗುವುದಿಲ್ಲ. ಯಾರ ಮೇಲೆಯೂ ಹೆಚ್ಚಾಗಿ ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ. ಯಾಕೆಂದರೆ ಈಗಿನ ಕಾಲದಲ್ಲಿ ನೀವು ಎಷ್ಟು ಪ್ರೀತಿ ಮಾಡುತ್ತೀರೋ ಅದಕ್ಕಿಂತ ಹೆಚ್ಚಾಗಿ ಬೆಲೆನೂ ಕಳೆದುಕೊಳ್ಳುತ್ತೀರಿ ಹಾಗೂ ಅಷ್ಟೇ ಬೇಗ ದೂರನೂ ಆಗ್ತೀರಿ. ಕೆಲವೊಮ್ಮೆ ನಾವು ಒಂಟಿಯಾಗಿ ನಡೆಯಬೇಕಾದ ಸಂದರ್ಭ ಬರಬಹುದು. ಆ ಕ್ಷಣ ಸ್ವಲ್ಪ ಕಷ್ಟವೇ ಅನಿಸುವುದು. ಆದರೆ ಆ ಒಂಟಿತನದಿಂದ ನಾವು ದುಡ್ಡಿನ ಬೆಲೆ, ಸಮಯದ ಬೆಲೆ ಮತ್ತು ಓದಿನ ಬೆಲೆ ಹಾಗೂ ಜೀವನದ ಬೆಲೆಯು ತಿಳಿಯುವಂತೆ ಮಾಡುವುದು. ನಮ್ಮ ಬಗ್ಗೆ ಯಾರೇ ಎಷ್ಟೇ ಮಾತಾಡಲಿ ತಲೆ ಕೆಡಿಸಿಕೊಳ್ಳಬೇಡಿ. ಅಂಥ ಜನಗಳಿಗೆ ನಾವಲ್ಲ, ಸಮಯವೇ ಉತ್ತರ ಕೊಡುತ್ತೆ ಎಂದು ಸುಮ್ಮನಿದ್ದು ಬಿಡಿ. ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವವರು ಅಪರಿಚಿತರಿದ್ದರೆ ಅಷ್ಟೊಂದು ಬೇಜಾರಾಗುವುದಿಲ್ಲ. ಆದರೆ ನಮ್ಮವರೇ ನಮಗೆ ಚೂರಿ ಹಾಕಿದಾಗ ಮತ್ತೆ ಯಾರನ್ನಾದರೂ ನಂಬಲು ಅಸಾಧ್ಯವಾಗುತ್ತೆ. ಯಾರಿಗೆ ನಮ್ಮನ್ನು ಕಂಡರೆ ಇಷ್ಟವಿರುವುದಿಲ್ಲವೋ ಅವರ ಮುಂದೆ ಖುಷಿಯಿಂದ ಬದುಕಿ ತೋರಿಸಿ. ಯಾಕೆಂದರೆ ಅಂಥವರಿಗೆ ನಿಮ್ಮ ಖುಷಿಯು ಹಿಂಸೆ ನೀಡಿದಂತೆ ಆಗುತ್ತೆ. ಅದುವೇ ಅವರ ಅಸೂಯೆಗೆ ತಿರುಗಿ ಬಾಣವಾಗುತ್ತೆ. ಕೆಲವರ ಸ್ವಭಾವವನ್ನು ಬದಲಾಯಿಸಲು ನೀವು ಕಷ್ಟಪಡುವುದಕ್ಕಿಂತ ನೀವೇ ಅವರಿಂದ ದೂರ ಉಳಿದು ಬಿಡುವುದು ಒಳ್ಳೆಯದಾಗಿದೆ. ಎಲ್ಲರೊಂದಿಗೆ ನೀವು ಖುಷಿಯಾಗೇ ಇರಿ, ಆದರೆ ಎಲ್ಲರೂ ನಿಮ್ಮವರೆಂಬ ಭ್ರಮೆಯಲ್ಲಿರಬೇಡಿ. ನೀವು ಯಾರಿಗೂ ನೋವು ಕೊಡಬೇಡಿ. ನಿಮಗೆ ಯಾರು ನೋವು ಕೊಟ್ಟಿರುತ್ತಾರೋ ಅವರನ್ನು ಕ್ಷಮಿಸಿಬಿಡಿ. ಕರ್ಮವೇ ಎಲ್ಲದಕ್ಕೂ ಉತ್ತರ ನೀಡುತ್ತೆ. ನೀವು ಮುಂದೆ ಸಾಗುತ್ತಾ ಇರಿ. ಯಾರು ಮನಸ್ಸಿನಿಂದ ಒಳ್ಳೆಯವರಾಗಿರುತ್ತಾರೋ ಅವರನ್ನು ಬುದ್ಧಿವಂತರು ತುಂಬ ಸುಲಭವಾಗಿ ಅವರನ್ನು ಉಪಯೋಗಿಸುತ್ತಾರೆ. ಇಲ್ಲಿ ನಿಮ್ಮ ಒಳ್ಳೆಯತನಕ್ಕೆ ಯಾವತ್ತೂ ಬೆಲೆ ಸಿಗುವುದಿಲ್ಲ. ಅದಕ್ಕೆ ನಿಮಗೋಸ್ಕರ ನೀವು ಇಲ್ಲಿ ಹೋರಾಟವನ್ನು ಮಾಡಲೇಬೇಕು. ಸುಳ್ಳು ಮಾತನಾಡುವವರು ತಮ್ಮ ಗಟ್ಟಿ ಧ್ವನಿಯಿಂದ ಸತ್ಯ ಹೇಳುವವರ ಬಾಯಿ ಮುಚ್ಚಿಸಬಹುದು. ಆದರೆ ಸತ್ಯವನ್ನೇ ಹೇಳುವವರ ಮೌನ ಸುಳ್ಳು ಮಾತನಾಡುವವರ ಬುಡವನ್ನೇ ಕಿತ್ತೆಸೆಯುವಂತೆ ಮಾಡುವುದು. ಬುದ್ಧಿವಂತರು ಕಡಿಮೆ ಮಾತನಾಡಿ ತಮ್ಮ ಕೆಲಸದ ಮೂಲಕ ಉತ್ತರ ಕೊಡುತ್ತಾರೆ. ಮೂರ್ಖರು ಮಾತುಗಳನ್ನು ಜಾಸ್ತಿ ಆಡುತ್ತಾರೆ. ಅವರ ಕೆಲಸಗಳು ಏನೂ ಆಗುವುದಿಲ್ಲ ಮತ್ತು ಅವರಿಂದ ಏನೂ ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ. ಈಗ ಎಷ್ಟು ತಿಳುವಳಿಕೆ ಬಂದಿದೆ ಎಂದರೆ ಯಾರೊಂದಿಗೂ ಜಗಳವಾಡಲು ಮನಸ್ಸಿಲ್ಲ ಹಾಗೂ ಯಾರನ್ನು ಅರ್ಥ ಮಾಡಿಕೊಳ್ಳಲು ಮನಸ್ಸಿಲ್ಲ. ಈ ಜಗತ್ತಿನಲ್ಲಿ ನಾವು ಹಾಕೋ ಬಟ್ಟೆಯ ಬೆಲೆ ದುಬಾರಿಯಾಗಿದೆ ಹೊರತು ಮನುಷ್ಯನಿಗೆ ಮಾತ್ರ ಬೆಲೆನೇ ಇಲ್ಲದ ಹಾಗೆ ಆಗಿದೆ. ಕೆಲವೊಂದು ಬಾರಿ ನಮ್ಮ ಜೀವನದಲ್ಲಿ ಕಲ್ಪನೆಯೇ ಮಾಡದೆ ಕೆಲವೊಂದನ್ನು ಕಳೆದುಕೊಂಡು ಬಿಡುತ್ತೇವೆ. ಆಗ ಆಗೋ ನೋವು ಹೇಳುವುದಕ್ಕೆ ಆಗುವುದಿಲ್ಲ. ಆದರೆ ಆ ದೇವರು ಕಳೆದುಕೊಂಡಿರುವುದಕ್ಕಿಂತ ಹೆಚ್ಚಾಗಿಯೇ ಕೊಡುತ್ತಾನೆ. ತಾಳ್ಮೆಯಿಂದ ಕಾದು ನೋಡಬೇಕು ಅಷ್ಟೇ. ಮನುಷ್ಯನು ಯೋಚನೆಯಲ್ಲಿದ್ದಾಗ ಇಡೀ ಲೋಕವನ್ನೇ ಮರೆತು ಬಿಡುತ್ತಾನೆ. ಈಗಿನ ಕಾಲದಲ್ಲಿ ಸುಳ್ಳು ಹೇಳಿದರೆ ಸಂಬಂಧಗಳು ಉಳಿಯುತ್ತವೆ, ಅದೇ ಸತ್ಯ ಹೇಳಿದರೆ ಸಂಬಂಧಗಳೇ ಮುರಿದು ಬೀಳುತ್ತವೆ. ಎಷ್ಟು ವಿಚಿತ್ರವಿದೆಯಲ್ಲ! ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರ ನಡೆದರೆ ಏನಂತೆ? ಗೆಳೆಯ ಎನ್ನುವವನು ಮೇಲೊಬ್ಬ ನೋಡ್ತಾ ಇರುತ್ತಾನೆ. ನಿಮ್ಮ ಕಣ್ಣೀರಿಗೆ ನ್ಯಾಯವನ್ನು ಅವನು ನೀಡೇ ನೀಡುತ್ತಾನೆ. ತಾಳ್ಮೆಯಿಂದ ಕಾದು ನೋಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಈಗಿನ ಕಾಲದಲ್ಲಿ ಹಣವಿಲ್ಲದಿದ್ದರೆ ಜನಬಲ ಇರುವುದಿಲ್ಲ. ಆದರೆ ನೀವು ಧರ್ಮದಿಂದ ಬದುಕು ನಡೆಸುತ್ತಿದ್ದರೆ ಆ ದೇವರ ಬಲ ನಿಮಗೆ ಇದ್ದೇ ಇರುವುದು. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮೊದಲಿಗೆ ಕೆಟ್ಟ ವ್ಯಕ್ತಿಗಳಿಂದ ಸಾಕಷ್ಟು ನೋವನ್ನು ಅನುಭವಿಸುವೆವು. ನಂತರ ಒಳ್ಳೆಯ ವ್ಯಕ್ತಿಯ ಪರಿಚಯವಾದರೂ ಅವರ ಒಳ್ಳೆಯತನ ನಮಗೆ ತಿಳಿಯುವುದರಲ್ಲಿ ವಿಫಲರಾಗುತ್ತೇವೆ. ಆ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಆದರೆ ಮನುಷ್ಯನ ದೃಷ್ಟಿಯಲ್ಲಿ ಅವರವರೇ ಮೇಲಾಗಿರುತ್ತಾರೆ. ಮನಸ್ಸಿನಿಂದ ಹುಟ್ಟೋ ಪ್ರೀತಿಯಲ್ಲಿ ಎಂದಿಗೂ ಪ್ರೀತಿಯು ಸಾಕೆನಿಸುವುದಿಲ್ಲ. ಆದರೆ ಆಕರ್ಷಣೆಯ ಪ್ರೀತಿಯಲ್ಲಿ ಸಮಯ ಹೋದಂತೆ ಪ್ರೀತಿಯು ಉಸಿರುಗಟ್ಟುವಂತೆ ಕಾಣುವುದು. ಯಾವುದು ನಿಮ್ಮ ಹಣೆಯಲ್ಲಿದೆಯೋ ಅದು ನೀವು ಬೇಡ ಎಂದರೂ ನಿಮಗೆ ಸಿಕ್ಕೇ ಸಿಗುವುದು. ಯಾವುದು ನಿಮ್ಮ ಹಣೆಯಲ್ಲಿಲ್ಲವೋ ಅದನ್ನು ನೀವೆಷ್ಟೇ ಪಡೆಯಲು ಪ್ರಯತ್ನಿಸಿದರೂ ಕೂಡ ನಿಮಗೆ ಸಿಗುವುದಿಲ್ಲ. ನಿಮ್ಮ ಜೀವನದಲ್ಲಿ ನಿಮ್ಮ ಮಾತುಗಳು ಅರ್ಥವಾಗುವ ಮೊದಲು ನಿಮ್ಮ ಮೌನವನ್ನು ಯಾರು ಅರ್ಥ ಮಾಡಿಕೊಳ್ಳುವರೋ ಅವರೇ ನಿಮ್ಮ ನಿಜವಾದ ಆತ್ಮೀಯರಾಗಿರುತ್ತಾರೆ. ಯಾರು ಬುದ್ಧಿವಂತರಾಗಿರುತ್ತಾರೋ ಅವರು ತಮ್ಮ ಮಾತಿನಲ್ಲಿ ಹಿಡಿತವಿಟ್ಟುಕೊಳ್ಳುವರು. ಅದೇ ಯಾರು ಅಮಾಯಕರು ಅಥವಾ ದಡ್ಡರು ಆಗಿರುವರೋ ಅವರು ಮಾತು ಮಾತಿಗೂ ಕೋಪ ಮಾಡಿಕೊಳ್ಳುತ್ತಾರೆ. ಒಬ್ಬರ ತಪ್ಪುಗಳನ್ನಾದರೂ ಕ್ಷಮಿಸಬಹುದು, ಆದರೆ ಅವಮಾನವನ್ನು ಯಾವತ್ತೂ ಎಂದಿಗೂ ಕ್ಷಮಿಸಲು ಸಾಧ್ಯವೇ ಇಲ್ಲ.
ಯಾರು ನಮ್ಮನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಾರೋ ಹಾಗೂ ಪ್ರೀತಿ ಕೊಡುತ್ತಾರೋ ಅವರನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಕಾರಣ, ಅವರಿಗಿಂತ ಒಳ್ಳೆಯ ವ್ಯಕ್ತಿ ನಮ್ಮ ಜೀವನದಲ್ಲಿ ಮತ್ತೆಂದೂ ಸಿಗಲು ಸಾಧ್ಯವೇ ಇಲ್ಲ.
ಈ ದೇಹವು.
ನಮ್ಮ ಜೀವನದಲ್ಲಿ ಎಷ್ಟೋ ವಿಷಯಗಳಲ್ಲಿ ಕೆಲವೊಂದು ನಮ್ಮ ಕೈಜಾರಿ ಹೋಗೋ ತನಕ ಗೊತ್ತೇ ಇರುವುದಿಲ್ಲ. ಕೊನೆಗೆ ಗೊತ್ತಾಗುವಷ್ಟರಲ್ಲಿ ನಮ್ಮೊಂದಿಗೆ ಉಳಿಯುವುದೊಂದೇ, ಅದುವೇ ನಿರಾಸೆಯ ಭಾವನೆಯಾಗಿದೆ. ಬದುಕಿರುವಾಗ ಸಿಗದ ಮರ್ಯಾದೆ ಸತ್ತಾಗ ಸಿಗುತ್ತೆ. ಇದು ಎಷ್ಟು ವಿಚಿತ್ರ ಅಲ್ವಾ? ಯಾವುದನ್ನೇ ಆಗಲಿ ಪಡೆದುಕೊಳ್ಳೋ ಮುಂಚೆ 1000 ಬಾರಿ ಯೋಚನೆ ಮಾಡಿ. ನೀವು ಬಯಸೋ ಆ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ನಿಮಗೆ ಸೂಕ್ತವೋ ಇಲ್ಲವೋ ಎಂದು. ಇದರಿಂದ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಇರುತ್ತದೆ. ಯಾರಿಗಾಗಿಯೂ ನಿಮ್ಮ ಗುರಿಯನ್ನು ಬದಲಾಯಿಸಿಕೊಳ್ಳಬೇಡಿ. ಯಾಕೆಂದರೆ ಯಾರು ನಿಮ್ಮವರೋ ಅವರೆಂದಿಗೂ ನಿಮ್ಮ ಪ್ರತಿಯೊಂದು ಒಳ್ಳೆಯ ನಿರ್ಧಾರಕ್ಕೆ ಬೆನ್ನೆಲುಬಾಗಿ ನಿಲ್ಲುವರೇ ಹೊರತು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಯಾವತ್ತೂ ನಿಲ್ಲುವುದಿಲ್ಲ. ಎಲ್ಲಿ ನಿಮಗೆ ಗೌರವ ಸಿಗುವುದೋ ಅಲ್ಲಿ ನಿಮಗೆ ಪ್ರೀತಿ ಸಿಗುತ್ತದೆ. ಎಲ್ಲಿ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರು ಸಿಗುತ್ತಾರೋ ಅವರೊಂದಿಗೆ ನೀವು ಸುಖವಾಗಿ ಬಾಳುತ್ತೀರಿ. ಯಾವಾಗ ನಿಮ್ಮ ಬದುಕು ಸುಖವಾಗಿ ಇರುವುದೋ ಅಂದು ನಿಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುವುದು. ಹಾಗಾಗಿ ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡುತ್ತದೆ. ಯಾವುದು ನಮಗೆ ಸುಲಭವಾಗಿ ಸಿಗುವುದೋ ಅದರ ಬೆಲೆ ನಮಗೆ ಯಾವತ್ತೂ ತಿಳಿಯುವುದಿಲ್ಲ. ಯಾವುದಕ್ಕಾಗಿ ಹೆಚ್ಚು ಶ್ರಮ ಪಡುತ್ತೇವೆಯೋ ಕೆಲವೊಮ್ಮೆ ನಮಗೆ ಅದೇ ಸಿಗೋದಿಲ್ಲ. ಅದಕ್ಕಾಗಿಯೇ ಹೇಳುವುದು, ಸಿಕ್ಕಿರುವುದನ್ನು ಉಳಿಸಿಕೊಳ್ಳಿ, ಸಿಗದೇ ಇರುವುದರ ಆಸೆ ಬಿಟ್ಟು ಬಿಡಿ ಎಂದು. ಯಾರಿಗೂ ಕೂಡ ನಿಮ್ಮ ಅಮೂಲ್ಯವಾದ ಸಮಯವನ್ನು ಅವಶ್ಯಕತೆಗೂ ಮೀರಿ ಮೀಸಲಿಡಬೇಡಿ. ಯಾಕೆಂದರೆ ಅವರ ಪಾಲಿಗೆ ನೀವು ಆತ್ಮೀಯರಾಗಿ ಕಾಣುವುದಿಲ್ಲ, ಬದಲಾಗಿ ಕೆಲಸಕ್ಕೆ ಬಾರದ ವ್ಯಕ್ತಿಯಾಗಿ ಕಾಣುತ್ತೀರಿ. ಯಾವುದೇ ವಿಷಯವನ್ನಾಗಲಿ ಹೆಚ್ಚು ಯೋಚಿಸಲು ಹೋಗಬೇಡಿ.
ನಿಮ್ಮನ್ನು.
ಯಾಕೆಂದರೆ ಅದರಿಂದ ನಿಮ್ಮ ಅಮೂಲ್ಯವಾದ ದಿನವನ್ನು ನೀವು ಕಳೆದುಕೊಳ್ಳುತ್ತೀರಿ. ಈಗಿನ ಕಾಲದಲ್ಲಿ ಅವರವರ ನಿರೀಕ್ಷೆಗಳನ್ನು ಪೂರೈಸುವಷ್ಟು ದಿನ ಒಳ್ಳೆಯವರ ಹಾಗೆ ನಟಿಸುತ್ತಾರೆ, ಆಮೇಲೆ ಅವರ ನಿಜ ಸ್ವರೂಪವನ್ನು ತೋರಿಸಿಬಿಡುತ್ತಾರೆ. ನಾವು ಯಾರನ್ನಾದರೂ ನಂಬಿ ಮೋಸ ಹೋಗುವುದಕ್ಕಿಂತ ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ ನಾವು ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಯಾರು ಅನ್ಯಾಯವನ್ನು ಕಂಡು ಧ್ವನಿ ಎತ್ತುವರೋ ಅವರು ಒಂಟಿಯಾಗಿಯೇ ಇರುತ್ತಾರೆ, ಆದರೆ ದುರ್ಬಲರಾಗುವುದಿಲ್ಲ. ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು, ಆದರೆ ಅವನಲ್ಲಿ ಆತ್ಮಸ್ಥೈರ್ಯ ಎನ್ನುವುದು ಇರಬೇಕು. ಜೀವನದಲ್ಲಿ ಶಾಂತಿ ಇರಬೇಕಾದರೆ ನಿಮ್ಮಲ್ಲಿ ತಾಳ್ಮೆ, ನಿಸ್ವಾರ್ಥ ಭಾವನೆ ಹಾಗೂ ಮಾತಿನಲ್ಲಿ ಹಿಡಿತವಿರಬೇಕು.
ಆಗ ಎಲ್ಲವೂ ಸುಂದರವಾಗಿಯೇ ಕಾಣುತ್ತದೆ ಹಾಗೂ ಖುಷಿಯ ವಾತಾವರಣವು ಸೃಷ್ಟಿಯಾಗುವುದು. ಯಾವಾಗ ನಮಗೆ ನಮ್ಮ ತಪ್ಪಿನ ಅರಿವಾಗುತ್ತೋ ಅಂದು ನಾವು ಒಳ್ಳೆಯ ವ್ಯಕ್ತಿಯಾಗಿ ಪರಿಚಯವಾಗುತ್ತೇವೆ ಹಾಗೂ ಆ ತಪ್ಪಿನಿಂದ ನಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತೆ. ದುಷ್ಟರಿಗೆ ನೀವೆಷ್ಟೇ ಸಹಾಯ ಮಾಡಿದರೂ ಕೂಡ ನೀರಿನ ಮೇಲೆ ಹೋಮ ಮಾಡಿದಂತೆ ಇರುವುದು. ಅದರಿಂದ ಏನೂ ಪ್ರಯೋಜನವಿಲ್ಲ. ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವ ಕೆಲಸ ಮಾಡೇ ಮಾಡುವರು. ಯಾರಿಗಾಗಿಯೂ ನಿಮ್ಮ ಸಮಯವನ್ನು ಅಗತ್ಯಕ್ಕಿಂತ ಹೆಚ್ಚು ಮೀಸಲಿಡಬೇಡಿ. ಯಾಕೆಂದರೆ ಸಮಯ ಹೋದಂತೆ ಅವರ ಕಣ್ಣಿಗೆ ನೀವು ಕೀಳಾಗಿ ಕಾಣುತ್ತೀರಿ. ಅವಶ್ಯಕತೆ ಇದ್ದಾಗ ಮಾತ್ರ ನೀವು ಬೇರೆಯವರ ಹತ್ತಿರ ಸಹಾಯ ಕೇಳಬೇಕೇ ವಿನಃ ಅದುವೇ ರೂಢಿಯಾಗಬಾರದು. ಯಾಕೆಂದರೆ ಒಬ್ಬರ ಋಣದಲ್ಲಿ ಬಿದ್ದಾಗ ನಮಗೆ ಒತ್ತಡವೂ ಹೆಚ್ಚಾಗುತ್ತೆ. ಆಗ ನಾವು ನಾವಾಗಿರಲು ಸಾಧ್ಯವೇ ಆಗುವುದಿಲ್ಲ. ನಮ್ಮ ಬಗ್ಗೆ
ಯಾರ ಮಾತುಗಳನ್ನು ಕೂಡ ಮನಸ್ಸಿಗೆ ತೆಗೆದುಕೊಳ್ಳಬೇಡಿ. ಆ ಮಾತನ್ನು ನಿಮ್ಮನ್ನು ಕುಗ್ಗಿಸುವಂತಹದ್ದಾಗಲಿ ಅಥವಾ ಹಿಗ್ಗಿಸುವಂಥದ್ದಾಗಿರಲಿ. ಯಾಕೆಂದರೆ ಯಾವಾಗ ಪರಿಸ್ಥಿತಿ ಬದಲಾಗುತ್ತೋ ಜನರ ಮಾತಿನಲ್ಲಿಯೂ ಬದಲಾವಣೆಯಾಗುವುದು. ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ಆಗ ನಿಮ್ಮವರಿಂದ ನಿಮಗೆ ಪ್ರೀತಿ ಹಾಗೂ ಗೌರವ ತಾನೇ ಸಿಗುತ್ತದೆ. ಕೆಟ್ಟ ಸಮಯದಲ್ಲಿ ನಮ್ಮವರಿಂದ ಹೀಯಾಳಿಕೆಯ ಮಾತುಗಳು, ಸ್ನೇಹಿತರೊಂದಿಗೆ ಇರದ ತಮಾಷೆಗಳು, ಒಂಟಿಯಾಗಿ ಕೇಳಬಯಸುವ ದುಃಖದ ಹಾಡುಗಳು, ಆಗಲೇ ತಿಳಿಯುವುದು ಪ್ರತಿಯೊಂದು ಸಾಲಿನ ಅರ್ಥಗಳು. ಸಾಮಾನ್ಯವಾಗಿ ಎಲ್ಲರಿಗೂ ಸಿಹಿಯಾದ ಮಾತುಗಳು ತುಂಬ ಇಷ್ಟವಾಗುತ್ತೆ. ಆದರೆ ಆ ಸಿಹಿಯಾದ ಮಾತಿನ ಹಿಂದಿರುವ ಕಹಿಯಾದ ಸತ್ಯ ಯಾರಿಗೂ ಬೇಡ. ಹಾಗೇನಾದರೂ ಕಹಿಯಾದ ಸತ್ಯ ಹೇಳಲು ಶುರು ಮಾಡಿದರೆ ಕೆಟ್ಟವನೆಂಬ ಪಟ್ಟ ಕಟ್ಟುತ್ತಾರೆ. ಯಾರಾದರೂ ನಮ್ಮನ್ನು ಗುರುತಿಸದಿದ್ದರೆ ಅದು ಅವರ ತಪ್ಪಲ್ಲ. ನಮ್ಮನ್ನು ನಾವು ಗುರುತಿಸಿಕೊಳ್ಳುವಂತಹ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡದಿರುವುದು ನಮ್ಮ ತಪ್ಪು. ಒಂದು ಕಲೆಯನ್ನು ಹೊಂದಿದ್ದರೆ ಏನೂ ಪ್ರಯೋಜನವಿಲ್ಲ. ಆ ಕಲೆಯನ್ನು ನಾವು ಹೇಗೆ ಬೆಳಕಿಗೆ ತರುತ್ತೇವೆಯೋ ಆಗ ಯಶಸ್ಸು ನಮ್ಮದಾಗುವುದು. ಕೆಟ್ಟದ್ದನ್ನು ಯೋಚಿಸಿದರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೆಯದನ್ನು ಯೋಚಿಸಿದರೆ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ಆದಷ್ಟು ಒಳ್ಳೆಯ ವಿಚಾರಗಳ ಬಗ್ಗೆ ಗಮನ ಕೊಡಿ. ಆಗ ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗುವುದು. ಪಶ್ಚಾತ್ತಾಪ ಪಡುವುದರಿಂದ ಕಳೆದು ಹೋದ ಕಹಿಯಾದ ಘಟನೆಗಳು ಸರಿಪಡಿಸಲು ಸಾಧ್ಯವೇ ಇಲ್ಲ. ಚಿಂತೆ ಮಾಡುತ್ತಾ ಕುಳಿತುಕೊಂಡರೆ ಮುಂದಿನ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ಹಾಗಾಗಿ ಈಗಿನ ಕ್ಷಣವನ್ನು ಖುಷಿಯಿಂದ ಸ್ವೀಕರಿಸಿ. ಇದುವೇ ಜೀವನವಾಗಿದೆ. ಸಾಮಾನ್ಯವಾಗಿ ಕೆಲವರನ್ನು ಹೊರಗಿನಿಂದ ನೋಡುವಾಗ ತುಂಬ ಗಟ್ಟಿಮುಟ್ಟಾಗಿ, ಆದರೆ ಅಂತರಾಳದಲ್ಲಿ ತುಂಬ ದುರ್ಬಲರಾಗಿರುತ್ತಾರೆ. ನಂಬಿಕೆ ಎಲ್ಲಿರುವುದೋ ಅಲ್ಲಿ ಸಂಬಂಧಗಳು ಗಟ್ಟಿಯಾಗಿ ಉಳಿಯುತ್ತದೆ.
ಹಣದಿಂದ ಸಿಗುವ ಸಂತೋಷವು ಕೆಲವು ದಿನಗಳವರೆಗೆ ಮಾತ್ರ ಸಿಗುವುದು. ಆದರೆ ನಮ್ಮವರಿಂದ ಸಿಗುವ ಸಂತೋಷ ಜೀವನದುದ್ದಕ್ಕೂ ನಮ್ಮೊಂದಿಗೆ ಉಳಿದು ಬಿಡುತ್ತದೆ. ಯಾವುದು ನಿಮ್ಮದಾಗಿರುತ್ತೋ ಅದು ಎಂದಿಗೂ ನಿಮ್ಮಿಂದ ದೂರ ಹೋಗದು. ಯಾವುದನ್ನು ನೀವು ಕಳೆದುಕೊಂಡಿರುತ್ತೀರೋ ಅದೆಂದಿಗೂ ನಿಮ್ಮದಾಗಲು ಸಾಧ್ಯವೇ ಇಲ್ಲ. ಯಾರ ಮುಂದೆಯೂ ಆಗಲಿ ಕೀಳಾಗಿ ನೋಡುವಷ್ಟು ತಲೆ ಬಾಗಬೇಡಿ. ಇದರಿಂದ ನಿಮ್ಮ ಭಾವನೆಗಳಿಗೆ ಬೆಲೆಯೇ ಇಲ್ಲದ ಹಾಗೆ ಆಗುವುದು. ಯಾರಾದರೂ ನಿಮ್ಮನ್ನು ಕಡೆಗಾಣಿಸಿದರೆ ನೀವು ಕೂಡ ಅವರನ್ನು ಕಡೆಗಾಣಿಸಿ ನೋಡಿ. ಆಗ ಅವರೇ ನಿಮ್ಮ ಬಳಿ ಬರುವವರು ಮಾತನಾಡಿಸಲು. ಕೆಲವು ಸಂಬಂಧಗಳಲ್ಲಿ ಯಾರು ತುಂಬ ನಿಯತ್ತಾಗಿ ಇರುವರೋ ಅವರಿಗೇನೆ ಹೆಚ್ಚು ನೋವು ಕೂಡ ಆಗುವುದು. ಜೀವನವೆಂಬ ಯುದ್ಧದಲ್ಲಿ ನಾವೇ ಹೋರಾಡಬೇಕು. ನಮ್ಮೊಂದಿಗೆ ಇದ್ದವರು ಕೇವಲ ಜ್ಞಾನವನ್ನು ಮಾತ್ರ ಕೊಡಬಲ್ಲರು. ಒಬ್ಬ ವ್ಯಕ್ತಿಯನ್ನು ಮನಸ್ಸಿನಿಂದ ತೆಗೆದುಹಾಕಲು ಸಾಧ್ಯವಿಲ್ಲ ಎಂದರೆ ಆ ವ್ಯಕ್ತಿಯ ಮನಸ್ಸಿನಲ್ಲೂ ನೀವಿದ್ದೀರಿ ಎಂದರ್ಥ. ಎಲ್ಲರೂ ನಮ್ಮವರೆಂದು ಭ್ರಮೆಯಲ್ಲಿ ಇರಬೇಡಿ. ಕೆಲಸ ಮುಗಿದ ಮೇಲೆ ನಮ್ಮವರು ಎಂದು ಯಾರನ್ನು ನಂಬುವೆವೋ ಅವರು ನಮ್ಮ ಕಣ್ಣ ಮುಂದೆಯೇ ಬದಲಾಗುವುದನ್ನು ನಾವು ನೋಡಬಹುದು. ಒಳ್ಳೆಯ ಸಂಬಂಧಗಳನ್ನು ಯಾವತ್ತೂ ದುರುಪಯೋಗ ಮಾಡಿಕೊಳ್ಳಬೇಡಿ. ಯಾಕೆಂದರೆ ಸಂಬಂಧಗಳು ನೂರಾರು ಸಿಗಬಹುದು, ಆದರೆ ಆ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಒಳ್ಳೆಯ ವ್ಯಕ್ತಿಯು ಯಾವತ್ತೂ ಮತ್ತೆ ಸಿಗುವುದಿಲ್ಲ. ಸ್ವಾರ್ಥಕ್ಕಾಗಿ ಯಾರ ಜೀವನವನ್ನು ಹಾಳು ಮಾಡಲು ಹೋಗಬೇಡಿ. ಯಾಕೆಂದರೆ ನಿಮ್ಮ ಜೀವನದಲ್ಲಿ ಆಟವಾಡಲು ಬೇರೊಬ್ಬರು ಕಾದಿರುತ್ತಾರೆ. ಕರ್ಮ ಎನ್ನುವುದು ಯಾರನ್ನೂ ಕೂಡ ಬಿಡುವುದಿಲ್ಲ.
ಸುಳ್ಳು ಪ್ರೀತಿ ಹಾಗೂ ನಿಜವಾದ ಪ್ರೀತಿಯನ್ನು ತಿಳಿಯುವುದು ಹೇಗೆಂದರೆ, ಸುಳ್ಳು ಪ್ರೀತಿ ಮಾಡುವ ವ್ಯಕ್ತಿ ಅವರ ಇಚ್ಛೆಗೆ ಅನುಗುಣವಾಗಿ ನಿಮ್ಮನ್ನು ಬದಲಾಯಿಸಲು ಪ್ರಯತ್ನ ಮಾಡುತ್ತಾರೆ ಹಾಗೂ ನಿಮ್ಮನ್ನು ಅವರ ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಯತ್ನಿಸುತ್ತಾರೆ. ಅದೇ ನಿಜವಾದ ಪ್ರೀತಿಯಲ್ಲಿ ನೀವಿರುವ ರೀತಿಯನ್ನು ನೋಡಿಯೇ ಅವರು ನಿಮ್ಮನ್ನು ಹೆಚ್ಚು ಇಷ್ಟಪಡುತ್ತಾರೆ ಹಾಗೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಪಂಜರದೊಳಗಿನ ಗಿಣಿಯ ಹಾಗೆ ನೋಡುವುದಿಲ್ಲ, ಬದಲಾಗಿ ಸ್ವತಂತ್ರವಾಗಿ ಬದುಕಲು ಬಿಡುತ್ತಾರೆ. ಸುಳ್ಳು ಪ್ರೀತಿಯಲ್ಲಿ ಹೊಂದಾಣಿಕೆಯೇ ಇರುವುದಿಲ್ಲ. ಆದ್ದರಿಂದ ಪ್ರೀತಿಯು ಕಡಿಮೆಯಾಗಿ ಜಗಳಗಳು ಸೃಷ್ಟಿಯಾಗುತ್ತವೆ. ಒಬ್ಬರಿಗೊಬ್ಬರು ತಪ್ಪನ್ನು ಒಪ್ಪಿಕೊಳ್ಳದೆ ತನ್ನ ಅಹಂಕಾರದಿಂದ ಒಬ್ಬರಿಗೊಬ್ಬರು ದೂರವಾಗಿ ಬಿಡುವರು. ಎಲ್ಲಿ ನಿಜವಾದ ಪ್ರೀತಿ ಇರುತ್ತೋ ಅಲ್ಲಿ ಹೊಂದಾಣಿಕೆಯೂ ಇರುತ್ತೆ. ಹಾಗಾಗಿ ಎಷ್ಟೇ ಜಗಳವಾಡಿದರೂ ಕೊನೆಗೆ ಒಂದಾಗಿ ಬಿಡುತ್ತಾರೆ. ಒಬ್ಬರಿಗೊಬ್ಬರು ದೂರವಿರಲು ಸಾಧ್ಯವಾಗದಷ್ಟು ನಿಷ್ಕಲ್ಮಶ ಪ್ರೀತಿ ಅವರದ್ದಾಗಿರುತ್ತೆ. ನಿಜವಾದ ಪ್ರೀತಿಗೆ ಕೊನೆ ಎನ್ನುವುದೇ ಇಲ್ಲ, ಅದು ಅನಂತವಾದುದು.
ನಿಮ್ಮ ಜೀವನದಲ್ಲಿ ಯಾರಿಗಾಗಿಯೂ ಅಳಬೇಡಿ. ಯಾಕೆಂದರೆ ಯಾರು ನಿಮ್ಮವರಾಗಿರುತ್ತಾರೋ ಅವರೆಂದಿಗೂ ನಿಮ್ಮ ಕಣ್ಣಲ್ಲಿ ನೀರು ಬರಿಸುವುದಿಲ್ಲ. ನಿಮ್ಮ ಕೆಟ್ಟ ದಿನಗಳನ್ನು ಮೌನವಾಗಿಯೇ ಕಳೆದುಬಿಡಿ. ಇಲ್ಲವಾದಲ್ಲಿ ನಮಗಾಗದೇ ಇರುವವರು ತಮಾಷೆಯನ್ನು ನೋಡಲು ತುದಿಗಾಲಲ್ಲಿ ನಿಂತು ಕಾಯುತ್ತಿರುತ್ತಾರೆ. ಯಾರನ್ನೇ ಆಗಲಿ ಯಾವತ್ತೂ ಹೆಚ್ಚಾಗಿ ಪ್ರೀತಿಸುವುದಕ್ಕೆ ಹೋಗಬೇಡಿ. ಯಾಕೆಂದರೆ ಮುಂದೊಂದು ದಿನ ನಿಮಗೆ ಬದುಕಲು ಸಹ ಆಗದೇ ಇರುವಷ್ಟು ಆಳದಲ್ಲಿ ಹೋಗಿಬಿಡುತ್ತಾರೆ. ಯಾವುದೇ ವಿಷಯ.
ಜೀವನದಲ್ಲಿ ನೀವು ಯಾರ ಮೇಲೂ ಅವಲಂಬಿತರಾಗಿ ಇರಬೇಡಿ. ಆಗ ನಿಮ್ಮನ್ನು ಕುಗ್ಗಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ನಿಮ್ಮ ಪ್ರೀತಿಯಾಗಲಿ ಇಲ್ಲ ನಿಮ್ಮ ಕೋಪವಾಗಲಿ ನೀವು ಇಷ್ಟಪಡುವವರೊಂದಿಗೆ ಮಾತ್ರ ಇರಲಿ. ಯಾಕೆಂದರೆ ಇವೆರಡೂ ಭಾವನೆಗಳು ಅರ್ಥವಾಗುವುದು ನಿಮ್ಮ ಪ್ರೀತಿ ಪಾತ್ರರಿಗೆ ಮಾತ್ರ. ಎಲ್ಲರನ್ನೂ ಒಳ್ಳೆಯವರೆಂದು ಭಾವಿಸುವುದೇ ನಾವು ಮಾಡೋ ಮೊದಲ ತಪ್ಪು. ಹಾಗೂ ಹಣವಿದ್ದರೆ ಮಾತ್ರ ಬೆಲೆ ಇಲ್ಲಿ, ಭಾವನೆಗಳಿಗೆ ಬೆಲೆನೇ ಇಲ್ಲ. ನೀವು ಒಬ್ಬರಿಗೆ ಎಷ್ಟು ಬಾಗಬೇಕೋ ಅಷ್ಟೇ ಬಾಗಬೇಕು, ಇಲ್ಲವಾದಲ್ಲಿ ನಿಮ್ಮನ್ನು ನೆಲಕ್ಕುರುಳಿಸಿ ಬಿಡುತ್ತಾರೆ. ನಿಮಗೆ ಕೆಟ್ಟ ಸಮಯ ಯಾಕೆ ಎದುರಾಗುವುದೆಂದರೆ ನಿಮ್ಮನ್ನು ಬಲಶಾಲಿಯಾಗಿಸಲೇ ಹೊರತು ದುರ್ಬಲರನ್ನಾಗಿಸಲು ಅಲ್ಲ. ನಿಮ್ಮ ಜೀವನದಲ್ಲಿ ಕಳೆದು ಹೋದವರನ್ನು ಹುಡುಕುವ ಪ್ರಯತ್ನ ಮಾಡಬಹುದು, ಆದರೆ ಒಬ್ಬರ ವ್ಯಕ್ತಿತ್ವದಲ್ಲೇ ಬದಲಾವಣೆಯಾದಾಗ ಅಂಥವರನ್ನು ಹುಡುಕಿ ತರಲು ಸಾಧ್ಯವೇ ಇಲ್ಲ. ಈ ದೇಹವು ಯಾರಿಗೆ ಬೇಕಾದರೂ ಸಿಗಬಹುದು, ಆದರೆ ಆ ದೇಹದೊಳಗೆ ಇರೋ ಹೃದಯವು ಎಲ್ಲರಿಗೂ ಸಿಗುವುದಿಲ್ಲ. ನಮ್ಮವರು ನಮ್ಮ ಮೇಲೆ ಮುನಿಸಿಕೊಳ್ಳುವಷ್ಟು ಕಾರ್ಯನಿರತರಾಗಬೇಡಿ. ಹಾಗೆಯೇ ನಮ್ಮವರು ನಮ್ಮನ್ನು ನಿರ್ಲಕ್ಷ್ಯ ಮಾಡುವಷ್ಟು ನಿಮ್ಮ ಸಮಯವನ್ನು ಹೆಚ್ಚು ಮೀಸಲಿಡಬೇಡಿ. ಅತಿಯಾದರೆ ಅಮೃತವೂ ಕೂಡ ವಿಷವಾಗುವುದು. ನಿಮ್ಮ ಗುರಿಯ ಕಡೆ ತಲುಪಲು ಹೆಚ್ಚು ಶ್ರಮ ವಹಿಸಬೇಕು. ಒಂದು ವೇಳೆ ನೀವು ಅಂದುಕೊಂಡಂತೆ ನಡೆಯದಿದ್ದರೆ ಯಾವತ್ತೂ ಕುಗ್ಗಬೇಡಿ. ಕಾರಣ ನೀವು ಪಟ್ಟಂಥ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಮತ್ತೊಮ್ಮೆ ಪ್ರಯತ್ನಿಸಿ, ಒಳ್ಳೆಯ ಫಲ ಸಿಕ್ಕೇ ಸಿಗುವುದು. ನಿಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರನ್ನು ಗೌರವಿಸಿ. ನಿಮ್ಮನ್ನು ಯಾರು ಕಡೆಗಣಿಸುತ್ತಾರೋ ಅವರಿಗೆ ಕಣ್ಣೀರಿಡುವುದನ್ನು ಬಿಟ್ಟು ಬಿಡಿ. ಆದಷ್ಟು ನಿಮ್ಮವರಿಗಾಗಿ ಖುಷಿಯಾಗಿರಲು ಕಲಿಯಿರಿ. ನಿಮ್ಮ ಜೀವನದಲ್ಲಿ ಯಾರನ್ನು ಎಲ್ಲಿ ಇಡಬೇಕೋ ಅಲ್ಲೇ ಇಟ್ಟು ಬಿಡಿ. ಸ್ವಲ್ಪ ಎಚ್ಚರ ತಪ್ಪಿದರೂ ನಿಮ್ಮನ್ನೇ ಪಾತಾಳಕ್ಕೆ ತಳ್ಳಿಬಿಡುವವರು. ಎಚ್ಚರವಿರಲಿ. ನಿಮಗೆ ಎಲ್ಲಿ ಗೌರವ ಸಿಗುತ್ತೆ ಅಲ್ಲಿ ನೀವಿರಿ. ನಿಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರಿಗೆ ಪ್ರೀತಿಯನ್ನು ಕೊಡಿ. ಹಸಿದವನಿಗೆ ಅನ್ನ ನೀಡಿದರೆ ಪುಣ್ಯ ಬರುತ್ತದೆ. ಅಹಂಕಾರ ತುಂಬಿದವನಿಗೆ ಪ್ರೀತಿ ನೀಡಿದರೆ ನಿಮಗೆ ನೋವು ಮಾತ್ರ ಸಿಗುತ್ತದೆ.
ತಾವು ಮಾಡಿದ ತಪ್ಪಿನ ಅರಿವು ಯಾರಿಗೆ ಇರುವುದಿಲ್ಲವೋ ಅವರೊಂದಿಗೆ ನೀವೆಷ್ಟೇ ವಾದ ಮಾಡಿದರೂ ಕೂಡ ಪ್ರಯೋಜನವಾಗುವುದಿಲ್ಲ. ಹಾಗಾಗಿ ಸಮಯವೇ ಉತ್ತರ ನೀಡುವುದೆಂದು ದೂರ ಇದ್ದು ಬಿಡಿ. ಮನುಷ್ಯ ಅಳುವುದರಿಂದ ಕುಗ್ಗುವುದಿಲ್ಲ, ಬದಲಾಗಿ ಇನ್ನಷ್ಟು ಬಲಶಾಲಿಯಾಗುತ್ತಾನೆ. ಯಾವಾಗ ತನ್ನ ನೋವನ್ನು ಕಣ್ಣೀರಿನಿಂದ ಹೊರಹಾಕುತ್ತಾನೋ ಅವನ ಮನಸ್ಸು ನಿರಾಳವಾಗುವುದು. ಯಾರಿಗೆ ನಿಮ್ಮ ಅವಶ್ಯಕತೆ ಇರುವುದೋ ಅವರಿಗೆ ಮೊದಮೊದಲು ನೀವು ಒಳ್ಳೆಯವರಾಗಿಯೇ ಕಾಣುತ್ತೀರಿ. ಅವಶ್ಯಕತೆ ಮುಗಿದ ಮೇಲೆ ನಿಮ್ಮಲ್ಲಿ ಒಂದೊಂದು ತಪ್ಪುಗಳನ್ನು ಹುಡುಕಲು ಶುರು ಮಾಡುತ್ತಾರೆ. ಒಬ್ಬರನ್ನು ಹೆಚ್ಚು ಕಾಳಜಿಯಿಂದ ನೋಡುವ ಬದಲು ಜವಾಬ್ದಾರಿಯಿಂದ ವರ್ತಿಸುವುದೇ ಒಳ್ಳೆಯದು. ಯಾಕೆಂದರೆ ಕಾಳಜಿ ತೋರಿಸುವುದರಿಂದ ನಮ್ಮನ್ನು ದುರುಪಯೋಗ ಮಾಡಿಕೊಳ್ಳುವವರೇ ಹೆಚ್ಚು. ಎಲ್ಲಿಯ ತನಕ ಒಬ್ಬರಿಗೆ ನಿಮ್ಮ ಅವಶ್ಯಕತೆ ಇರುವುದೋ ಅಲ್ಲಿಯ ತನಕ ನೀವು ಒಳ್ಳೆಯವರಾಗಿಯೇ ಕಾಣುತ್ತೀರಿ. ನಂತರ ನಿಮ್ಮನ್ನು ಕೆಟ್ಟವರೆಂದು ಎಲ್ಲರೊಂದಿಗೆ ಸುಳ್ಳು ಸುದ್ದಿ ಹಬ್ಬಿಸಲು ಶುರು ಮಾಡುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸುವುದು ಕೇವಲ ಒಂದು ಮೆಚ್ಚುಗೆ ಮಾತ್ರ. ನಮಸ್ಕಾರ.